ಕೆಲವ್ರಿಗೆ ಒಂದು ಹಿಡಿಸ್ತದ, ಒಂದು ಹಿಡಿಸೋದಿಲ್ಲ. ಹಾಗೆ ಗುಲಾಬಿ ಕಂಟಿ ಒಳಗೆ ಹೂ ಹಿಡಿಸ್ತದ, ಮುಳ್ಳು ಹಿಡಿಸೋದಿಲ್ಲ. ಮುಳ್ಳು ಹಿಡಿಸೋದಿಲ್ಲ ನನಗಂತ ತಿಳ್ಕೊಂಡು ಮುಳ್ಳು ಇರಲಾರ್ದ ಗುಲಾಬಿ ಸೃಷ್ಟಿ ಮಾಡು ದೇವನೇ ಅಂದ್ರೆ ಮಾಡೋಕ್ಕಾಗ್ತದೇನು? ಆಗೋದಿಲ್ಲ. ಮಾಡೀನಿ. ಮುಳ್ಳು ಬೇಕಾದ್ರೆ ಮುಳ್ಳು ತಗೊಂಡು ಸಂತೋಷ ಪಡು, ಹೂ ಬೇಕಾದ್ರೆ ಹೂ ಮುಡಿ ಅಂತ ಎರಡೂ ಕೊಟ್ಟಾನ. ಒಂದು ಬಿಡೋದದ, ಒಂದು ಹಿಡಿಯೋದದ. ಹಾಗೆ ತಲೆ ಅಂದ ಬಳಿಕ ಸ್ವಲ್ಪ ದಿವಸ ಕಪ್ಪು ಕೂದಲಿರ್ತವು. ಆ ಬಳಿಕ ವಯಸ್ಸಾಕೋತ ವಯಸ್ಸಾಕೋತ ಹೋದಂಗೆಲ್ಲ ಏನಾಗ್ತದ? ಬಿಳಿ ಹಾಕೋತ ಬಿಳಿ ಹಾಕೋತ ಹೋಗ್ತಾವು. ಇಲ್ಲ, ನನಗೆ ಬಿಳಿ ಹಿಡಿಸೋದಿಲ್ಲ ಅಂತ ತಿಳ್ಕೊಂಡು ತಲೆನ ಕೂದಲ ಕಿತ್ತೊಗ್ಯಾಕ ಬರ್ತದನು, ಕಿತ್ಕೊಳಕ ಬರ್ತದನು? ಕೆಲವರು ಕಿತ್ಕೊಂತಾರ, ಬಿಳಿ ಆದ್ರೆ ಹಿಡಿಸೋದಿಲ್ಲಲ್ಲ. ಕನ್ನಡಿ ಮುಂದೆ ನಿಂತು ಒಂದೊಂದು ಒಂದೊಂದು ಕಿತ್ತೊಗಿತಾರ ಕೆಲವರು. ಇನ್ನು ಕೆಲವರು ಅದನ್ಯಾಕೆ ಕೇಳೋದು, ಕಿತ್ರ ಸಂಖ್ಯೆ ಕಡಿಮೆ ಆಗ್ತದ ತಲೆಯೊಳಗ ಕೂದಲದ್ದಂತ ತಿಳ್ಕೊಂಡು ಏನು ಮಾಡ್ತಾರ? ಹೇರ್ ಡ್ರೈಯರ್ ಹಚ್ಕೊಂತಾರ, ಬಣ್ಣ ಹಚ್ಕೊಂತಾರ. ಹಂಗ ಇಲ್ಲಿ ಒಬ್ಬ ಆಯಿ ಬಣ್ಣ ಹಚ್ಚುತ್ತಿದ್ದಳು. ವಾರದಾಗ 2 ಸಲ ಹಚ್ಚುತ್ತಿದ್ಲು ಬಣ್ಣ. ಎಟ್ಟಾಗ್ಯಾವ ವಯಸ್ಸು? 75. ಮನಸ್ಸಿನಾಗ ಏನದ? 25ರಂಗನ ಕಾಣಬೇಕು. 25ರಂಗ ಕಂಡು ಇನ್ನೇನು ಮಾಡ್ತಾಳೋ ಏನೋ. ಆದರೂ ಸಹಿತ ತಲೆಯೊಳಗ ನನ್ನ ಕೂದಲು ಕಪ್ಪ ಇರಬೇಕು, ಬಿಳಿ ಆಗಬಾರದು ಅಂತ ಭ್ರಮದೊಳಗ ಮುಳುಗಿದ್ದಳು. ಇದ ಭ್ರಮದೊಳಗ ಏನು ಮುಳುಗಿದ್ಲಲ್ಲ, ಒಂದು ದಿವಸ ಓಟ್ ಹಾಕಕ್ಕೆ ಹೋಗಿದ್ದಳು. ತಲೆಗೆ ಬಣ್ಣ ಹಚ್ಚುತ್ತಿದ್ದಳು, ಅವು ಮತ್ತೆ ಬಿಳಿ ಆಗುತ್ತಿದ್ವು, ಹಚ್ಚುತ್ತಿದ್ದಳು, ಬಿಳಿ ಆಗುತ್ತಿದ್ವು. ಸಾಕಾಗಿ ಹೋಗಿತ್ತು ಹೆಣ್ಮಗಳಿಗೆ. ಅದಕ್ಕೆ ಓಟ್ ಹಾಕಕ್ಕೆ ಏನು ಹೋಗಿದ್ದಳಲ್ಲ, ಹೋದಾಗ ಅಲ್ಲಿ ಒಬ್ಬ ಬೆರಳಿಗೆ ಮಸಿ ಹಚ್ಚಿದ. ಮಸಿ ಹಚ್ಚಿದ ಕೂಡಲೇ ಕೇಳಿದಳು, ಇದನ್ನ ಮಸಿ ಹಚ್ಚಿದಿಲ್ಲಪ್ಪ, ಇದು ಎಷ್ಟು ದಿವಸ ಇರ್ತದ ಕೈಯಾಗ ಅಂತ ಕೇಳಿದಳು. ಕನಿಷ್ಠ ಪಕ್ಷ ಒಂದು 3 ತಿಂಗಳರ ಇರ್ತೈತೆ, ಅದು ಮಸಿ ಹೋಗುದಿಲ್ಲ ಅಂದ. ಆವಾಗ ಅಜ್ಜಿ ಅಂದಳು, ಮನಸ್ಸಿನಾಗ ವಿಚಾರ ಮಾಡಿದ್ಲು, ನಾನು ತಲೆಗೆ ಬಣ್ಣ ಹಚ್ಚುತ್ತೀನಿ, ಇವರು ಬೆರಳಿಗೆ ಬಣ್ಣ ಹಚ್ಚಾರ ಕಪ್ಪು, ನಂದು ವಾರ ಅನ್ಕೊಡ್ದ ಹೋಗಿ ಬಿಡ್ತದ, ಇವ್ರದ್ದು 3 ತಿಂಗಳು ಇರ್ತೈತೆ ಅಂದ್ರೆ ನಾನು ಹಚ್ಚು ಬಣ್ಣದಕ್ಕಿಂತ ಇದ ಭಾಳ ಚಲೋ ಇದ್ದಂಗೆ ಐತೆ ಅಂತ ತಿಳ್ಕೊಂಡು ಬಣ್ಣ ಹಚ್ಚೋನಿಗೆ ಹೇಳಿದಳು. ಏನಂತ? ಬರೀ ಬೆರಳಿಗೆ ಹಚ್ಚಬೇಡ, ತಲೆಗೆ ಒಂದಿಟ್ಟು ಹಚ್ಚಂದಳು.
ತಲೆಗೊಂದಿಷ್ಟು ಹಚ್ಚಂದಳು, ಹಚ್ಚಿ ಕಳಿಸಿದ. ಅದಕ್ಕೇನು ರೊಕ್ಕಿಲ್ಲ, ರೂಪಾಯಿ ಇಲ್ಲ. ಹಾಗೆ ಮನುಷ್ಯನಿಗೆ ಎಷ್ಟು ಹುಚ್ಚದ ಅಂತ ಕೇಳಿದ್ರೆ, 75ರವ್ರ ಕತಿನ ಹಿಂಗಿರ್ಬೇಕಾಗಿತ್ತು ಅಂದ್ರೆ ಮತ್ತೆ 25ರವ್ರ ಕತಿ ಏನಾಗಿರಬೇಡ. ಅವರಿಗೆ ಇರೋದಲ್ಲಿ ನಾನು ಚಂದ ಕಾಣಿಸ್ಬೇಕಂತ ತಿಳ್ಕೊಂಡು. ಹಾಗೆ ಕಪ್ಪು ಬಿಳಿ ಎರಡು ಇದ್ರನ ತಲಿ ಅಂತಾರ, ಇರದಿದ್ರ ಅದು ಯಾವ ತಲಿ? ಕಳೆ ಬೆಳೆ ಎರಡು ಇದ್ದಾಗನ ಹೊಲ ಅಂತಾರ. ಮುಳ್ಳ ಹೂವ ಎರಡು ಇದ್ದಾಗನ ಏನಂತಾರ? ಗುಲಾಬಿ ಕಂಟಿ ಅಂತಾರ. ಇರದಿದ್ರ ಅನ್ನಕ ಬರುದಿಲ್ಲ. ಹಾಗೆ ಈ ಜಗತ್ತಿನೊಳಗ ಒಂದೇ ತೆರನಾದ ಜನಗಳಿಲ್ಲ. ಕೆಲವರು ಸತ್ಯವಂತರದಾರ, ಇನ್ನು ಕೆಲವರು ಅಸತ್ಯವಂತರದಾರ. ಕೆಲವರು ದಾನ ಧರ್ಮಾದಿಗಳನ್ನ ಮಾಡ್ತಾರ, ಇನ್ನು ಕೆಲವರು ನಾಯಾಕ ಮಾಡ್ಬೇಕಂತ ಲೋಭ ಗುಣದವರದಾರ. ಕೆಲವರು ಸತ್ಯದ ಮಾರ್ಗದೊಳಗ, ಇನ್ನು ಕೆಲವರು ಅಸತ್ಯದ ಮಾರ್ಗದೊಳಗ. ಕೆಲವರು ಒಳ್ಳೆಯವರದಾರ, ಇನ್ನು ಕೆಲವರು ಕೆಟ್ಟವರದಾರ. ಒಂದು ಕಡೆಗೆ ಸಜ್ಜನರ ಬದುಕ ಸಾಗ್ಯದ, ಇನ್ನೊಂದು ಕಡೆಗೆ ದುರ್ಜನರ ಬದುಕು ಸಾಗ್ಯದ. ಇವರು ಇಬ್ರು ಇರವ್ರೇ, ಒಳ್ಳೆಯವರು ಕೆಟ್ಟವರು ಎಲ್ಲ ಇರವ್ರೇ ಜಗತ್ನ್ಯಾಗ. ಅದಕ್ಕ ಅವ್ರು ಎಲ್ಲಿರ್ತಾರಂತ ಕೇಳಿದ್ರೆ ನಮ್ಮ ಸುತ್ತಮುತ್ತನ ಇರ್ತಾರ. ಒಳ್ಳೆಯವರು ಕೆಟ್ಟವರು ಇರವ್ರೇ. ಇಂಥವ್ರ ಮಧ್ಯದೊಳಗ ನಮ್ಮ ಬದುಕು ಸಾಗಬೇಕಾಗ್ಯದ. ಇಂಥವ್ರ ಮಧ್ಯದೊಳಗ ನಮ್ಮ ಬದುಕು ಸಾಗಬೇಕಾಗೈತಿ ಅಂದ್ರ, ಒಳ್ಳೆಯವ್ರ ಮಧ್ಯದೊಳಗ, ಕೆಟ್ಟವ್ರ ಮಧ್ಯದೊಳಗ, ಸಜ್ಜನರ ಮಧ್ಯದೊಳಗ, ದುರ್ಜನರ ಮಧ್ಯದೊಳಗ ಬದುಕೋದು ಅದ ಅಂದ ಬಳಿಕ ಏನು ಮಾಡ್ಬೇಕು ಮನುಷ್ಯ? ಒಂದು ಕ್ಷಣ ವಿಚಾರ ಮಾಡ್ಬೇಕು. ಏನು ಒಳ್ಳೆಯವರ ಸಂಘದೊಳಗ ನಾನು ಬದುಕಬೇಕು, ಏನು ಕೆಟ್ಟವರ ಸಂಘದೊಳಗ ನಾನು ಬದುಕಬೇಕು, ಏನ ಧರ್ಮವಂತರ ಸ್ನೇಹ ಮಾಡಬೇಕು, ಏನು ಅಧರ್ಮವಂತರ ಸ್ನೇಹ ಮಾಡಬೇಕು, ಎಂಥವ್ರ ಜೊತೆಗೆ ನಾನು ಸಂಘ ಮಾಡಿದ್ರೆ ನನ್ನ ಬದುಕು ಹೂವಿನಂಗ ಅರಳತದ, ಸುಂದರಗೊಳ್ತದ, 100 ವರ್ಷ ಸುಖ ಶಾಂತಿಯಿಂದ ಕೂಡಿರ್ತದ ಅನ್ನುವಂತಹ ಸತ್ಯವನ್ನ ಅರಿತುಕೊಂಡು ಮನುಷ್ಯ ಸಾಧ್ಯ ಆದಷ್ಟು ಏನು ಮಾಡೋದು? ಶರಣರ ಸಂಘವನ್ನ ಮಾಡೋದು, ಸಜ್ಜನರ ಸಂಘವನ್ನ ಮಾಡೋದು, ಸದ್ಭಾವಿಗಳ ಒಡನಾಟದೊಳಗ ಒಂದಿಷ್ಟು ದೇವರು ಕೊಟ್ಟ ಆಯುಷ್ಯವನ್ನ, ಸುಂದರ ಸುಂದರ ಕ್ಷಣಗಳನ್ನ ಕಳೆಯೋದದ ಮನುಷ್ಯ. ಅದಕ್ಕೆ ಎಲ್ಲರೂ ನೋಡಾಕ ಮನುಷ್ಯರಂತ ತಿಳ್ಕೊಂಡು ಎಲ್ಲರ ಸಂಘ ಮಾಡಾಕ ಬರುವುದಿಲ್ಲ. ಈಗ ಎಣ್ಣಿನೂ ದ್ರವ ಪದಾರ್ಥ, ನೀರುನು ದ್ರವ ಪದಾರ್ಥ. ಎರಡು ದ್ರವ ಪದಾರ್ಥ ಅದಾವಂತ ತಿಳ್ಕೊಂಡು ಬತ್ತಿ ನೀರಿನ ಸಂಗ ಮಾಡಿದ್ರೆ ಎಂದೂ ಬೆಳಕ ಕೊಡುವುದಿಲ್ಲ. ಎಣ್ಣೆ ಸಂಗನ ಮಾಡಬೇಕು. ಯಾರಾದರೂ ಒಂದಿಷ್ಟು ಒಂದು ಪಣತಿ ಒಳಗ ಎರಡು ಬತ್ತಿ ಹೊಸದು ನಾ ನೀರು ಹಾಕಿ ದೀಪ ಹೊತ್ತಿಸ್ತೀನಿ ಅನ್ನೋರು ಅದಾರ ಏನು ಜಗತ್ತಿನೊಳಗ? ಯಾರೂ ಇಲ್ಲ. ಆದ್ರೆ ಬತ್ತಿಗೇನು ಬೇಕು? ಎಣ್ಣೆ ಸಂಘ ಬೇಕು. ಇಲ್ಲ, ಎರಡು ದ್ರವ ಪದಾರ್ಥದವು, ಅದ್ಯಾಕಾದೀತು ನಾ ನೀರ ಹಾಕ್ತೀನಿ ಅಂದ್ರೆ ಬೆಳಕು ಚೆಲ್ಲುವುದಿಲ್ಲ, ಜ್ಯೋತಿ ಹೊತ್ತುವುದಿಲ್ಲ. ಹಾಗೆ ಎಲ್ಲರೂ ನೋಡಾಕ ಬಹಳ ಚಂದ ಕಾಣಿಸ್ತಾರ ಮನುಷ್ಯರಂತ ತಿಳ್ಕೊಂಡು ಏನು ಎಲ್ಲರ ಸಂಘ ಮಾಡಾಕ ಬರುವುದಿಲ್ಲ. ಯಾರು ಒಳ್ಳೆಯವರದಾರ, ಯಾರು ಸತ್ಯವಂತರದಾರ, ಯಾರು ಧರ್ಮವಂತರದಾರ, ಯಾರು ನೀತಿವಂತರದಾರ, ಯಾರು ನೋಡೋದನ್ನೇ ನೋಡ್ತಾರ, ಕೇಳೋದನ್ನೇ ಕೇಳ್ತಾರ, ಮಾಡೋದನ್ನೇ ಮಾಡ್ತಾರ, ಅಂಥವ್ರ ಸಂಘವನ್ನು, ಒಳ್ಳೆಯವರ ಸಂಘವನ್ನು ನಾವು ಬಯಸೋದದ. ಅಂಥವರ ಸ್ನೇಹದೊಳಗನ ಒಂದಿಷ್ಟು ಆಯುಷ್ಯವನ್ನು ಕಳೆಯೋದದ. ಅದಕ್ಕೆ ಅಕ್ಕ ಮಹಾದೇವಿ ಅಂದಳು, ಜೀವನದೊಳಗ ಮನುಷ್ಯನೇ ಸಂಘ ಬಹಳ ಮುಖ್ಯ. ನೀನು ಯಾರದರೇ ಸಂಘ ಮಾಡಬೇಡ, ದುರ್ಜನರ ಸಂಘ ಮಾಡಬೇಡ, ಸಜ್ಜನರ ಸಂಘ ಮಾಡು. ಅದಕ್ಕಂತಾಳ, ನಿಮ್ಮ ಸಜ್ಜನ ಸದ್ಭಾವಿಗಳ ಸಂಘದಿಂದ ಆನು ಪರಮ ಸುಖಿಯಾಗಿರುತ್ತೇನಯ್ಯ ಚನ್ನ ಮಲ್ಲಿಕಾರ್ಜುನ ದೇವ.